ಚಿತ್ತಾಪುರದಲ್ಲಿ RSS ಕಾರ್ಯಕರ್ತರ ಪರೇಡ್ ಶುರುವಾಗಿದೆ. ಈಗ ಎಲ್ಲರ ಚಿತ್ತ ಚಿತ್ತಾಪುರದತ್ತ. ಖಾಕಿ ಕಣ್ಗಾವಲಿನಲ್ಲಿ ಚಿತ್ತಾಪುರ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ ಸರ್ಪಗಾವಲು. ಪ್ರತಿಯೊಬ್ಬರ ತಪಾಸಣೆ ಬಳಿಕವಷ್ಟೇ ಮಂಟಪಕ್ಕೆ ಎಂಟ್ರಿ ಕೊಟ್ಟು ಕಾರ್ಯಕರ್ತರ ಪರೇಡಿಗೆ ಎಲ್ಲ ತರಹದ ತಯಾರಿಯಲ್ಲಿ ಚಿತ್ತಾಪುರ. ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಸರ್ಪಗಾವಲು. ಪ್ರತಿಯೊಬ್ಬರ ತಪಾಸಣೆ ಬಳಿಕವಷ್ಟೇ ಮಂಟಪಕ್ಕೆ ಎಂಟ್ರಿ. ಚುರುಕುಗೊಂಡ ಪೊಲೀಸ್ ತಪಾಸಣೆ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ. 300 ಜನರಿಗಷ್ಟೇ ಎಂಟ್ರಿ. ಘನ ವೇಷ ಧರಿಸಿದ 300 ಜನ ಮಾತ್ರ ಪರೇಡ್ನಲ್ಲಿ ಭಾಗಿಯಾಗಬೇಕು. ಎಣಿಕೆ ಮಾಡುತ್ತಿರುವ ಖಾಕಿ ಪಥ ಸಂಚಲನ ಶುರು ಪ್ರಿಯಾಂಕ್ ತವರು ಜಿಲ್ಲೆಯಲ್ಲಿ. ಪ್ರಿಯಾಂಕ್ ಖರ್ಗೆಯವರ ತವರು ಜಿಲ್ಲೆಯಲ್ಲಿ RSS parade ಶುರುವಾಗಿದೆ. 3 ಲಕ್ಷ ಜನ ಸೇರ್ತಾರೆ ಅಂತಿದ್ರಿ, ಸೇರಿದಾರ? ಅಶೋಕ್ ಮತ್ತು ವಿಜಯೇಂದ್ರ ಚಿತ್ತಾಪುರಕ್ಕೆ ಬರ್ತಾರೆ ಅಂತ ಹೇಳಿದ್ರು, ಆದ್ರೆ ಬಂದ್ರ? RSS ವಿರುದ್ಧ ಮತ್ತೆ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ. ಘನ ನ್ಯಾಯಾಲಯದ ಅನುಮತಿಯಂತೆ ಚಿತ್ತಾಪುರದಲ್ಲಿ ಪರೇಡ್ ನಡೆಸೋದಕ್ಕೆ ಅನುಮತಿ ಸಿಕ್ತು. ಅದಕ್ಕೊಂದಷ್ಟು ನಿರ್ಬಂಧಗಳನ್ನು ಕೂಡ ಹೇರಲಾಯಿತು. ಕಂಡೀಷನ್ ಅಪ್ಲೈ, ನೀವು ಪರೇಡ್ ಮಾಡ್ಕೊಳ್ಳಿ, ಆದ್ರೆ 300 ಜನ ಮಾತ್ರ ಭಾಗಿಯಾಗಬೇಕು. ನೀವು ಪರೇಡ್ ಮಾಡಿಕೊಳ್ಳಿ, ಆದ್ರೆ ಸುತ್ತಲೂ ಒಂದು 100-150 ಜನ ಮಾತ್ರ ಸೇರಿರ್ಬೇಕು. ಕೈಯಲ್ಲಿ ದಂಡ ಹಿಡ್ಕೊಳ್ಳಿ, ತಪ್ಪಿಲ್ಲ. ನಿಮ್ಮ ದೇಹಕ್ಕೆ ಗಣವೇಶ ತೊಡಿ, ತಪ್ಪಿಲ್ಲ. ಆದರೆ ಕೋರ್ಟಿನ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಒಂದು ನಿರ್ಬಂಧ. ಇವತ್ತು ಕೂಡ ಪ್ರಿಯಾಂಕ್ ಖರ್ಗೆ ಅವರ ಬಾಯಿಗೆ ವಿರಾಮ ಇರಲಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ RSS ವಿರುದ್ಧ ಕೊತ ಕೊತ ಕುದಿತಲೇ ಇದ್ದಾರೆ. RSS ವಿರುದ್ಧ KKRDB ಇಂದ ಎಷ್ಟು ಹಣ ಬಂತು, ಅದರಲ್ಲಿ ಎಷ್ಟು ಅಕ್ರಮ ಆಗಿದೆ, ಆ ಒಂದು ಆರೋಪ ಅದು ಮುಂದಿನ ಬುಲೆಟಿನ್ ನಲ್ಲಿ ವಿಸ್ತೃತವಾಗಿ ಹೇಳ್ತೀವಿ. ಆದ್ರೆ RSS ವಿರುದ್ಧ ಧ್ವನಿ ಎತ್ತುವ ಪ್ರಿಯಾಂಕ್ ಖರ್ಗೆ ಅವರ ಗುಣ ಸ್ವಭಾವದಲ್ಲಿ ಯಾವುದೇ ಬದಲಾವಣೆಗಳಾಗ್ಲಿಲ್ಲ. ಇವತ್ತು ಕೂಡ RSS ವಿರುದ್ಧ ಕೊತ ಕೊತ ಕುದೀತಿದ್ದಾರೆ. 3 ಲಕ್ಷ ಜನ ಸೇರಿಸ್ತೀವಿ ಅಂತ ಹೇಳ್ತಿದ್ರಲ್ಲ, ಸೇರಿಸಿ ನೋಡೋಣ ಅಂತ ಸವಾಲು ಹಾಕಿದ್ರು. 3 ಲಕ್ಷ ಜನ ಬಿಡಿ, 300 ಗಣವೇಷಧಾರಿಗಳು, ಸುತ್ತಲೊಂದು 100-150 ಜನ. ಎಲ್ಲಿದ್ದಾರೆ 3 ಲಕ್ಷ ಜನ? ವಿಪಕ್ಷ ನಾಯಕ ಆರ್ ಅಶೋಕ್ ನಾನು ಚಿತ್ತಾಪುರಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಬರ್ಲಿ ನೋಡೋಣ ಅಂದ್ರು. ಬಿಜೆಪಿಯ ರಾಜ್ಯ ಅಧ್ಯಕ್ಷ BY Vijayendra ಚಿತ್ತಾಪುರಕ್ಕೆ ಬರ್ತೀನಿ ಅಂದಿದ್ರಲ್ಲ, ಎಲ್ ಬಂದ್ರು? ಕಾಣಿಸ್ತಿಲ್ವಲ್ಲ. ಹಂತ ಹಂತವಾಗಿ RSSಗರನ್ನ ಟ್ರಿಗರ್ ಮಾಡೋದಕ್ಕೆ ಶುರು ಮಾಡಿದ್ರು ಪ್ರಿಯಾಂಕ್ ಖರ್ಗೆ. ಎಸಿಗ ಚಿತ್ತಾಪುರದಲ್ಲಿ ಕ್ಷಣಗಣನೆ ಶುರುವಾಗಿದೆ, ಪರೇಡ್ ಕೂಡ ಪ್ರಾರಂಭ ಆಗಿದೆ.
ಸೊ RSS ಚಿತ್ತಾಪುರದಲ್ಲಿ ಸಂಘವಾಗಿ ನಡೀತಾ ಇದೆ. ಜೊತೆಗೆ 300ಕ್ಕೂ ನಿಶ್ಚಿತ ಸಂಖ್ಯೆ 300 ನಿಯಮದಂತೆ ಆ 300 ಗಣವೇಷಧಾರಿಗಳನ್ನ ದಾರಿಯುದ್ದಕ್ಕೂ ಕೂಡ ಪುಷ್ಪ ಚೆಲ್ಲುವ ಮುಖಾಂತರವಾಗಿ, ಹೂ ಹಾಕುವುದರ ಮುಖಾಂತರವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ ಅಲ್ಲಿ ಸೇರಿದ್ದಂತಹ ಜನ. 50ಕ್ಕೂ ಹೆಚ್ಚು ಜನ ಬ್ಯಾಂಡ್ಗೆ ನಿಯೋಜನೆ ಆಗಿದೆ. ಕೋರ್ಟ್ ನಿಯಮವೂ ಕೂಡ ಅಷ್ಟೇ ಇತ್ತು, 50ಕ್ಕೂ ಹೆಚ್ಚು ಜನ ಬ್ಯಾಂಡ್ನಲ್ಲಿ ಪಾಲ್ಗೊಳ್ಳಬಾರದು ಅಂತ ಹೇಳಿ RSS ಆ ನಿಯಮಗಳನ್ನ ಪಾಲನೆ ಮಾಡಿದೆ. 50ಕ್ಕೂ ಹೆಚ್ಚು ಜನ ಬ್ಯಾಂಡು, 300ಕ್ಕೂ 300 ನಿಶ್ಚಿತ ಸಂಖ್ಯೆಯಲ್ಲಿ RSS ಗಣವೇಷಧಾರಿಗಳು. ದಾರಿಯುದ್ದಕ್ಕೂ ಗ್ರಾಮಸ್ಥರು ಪುಷ್ಪ ಚೆಲ್ಲುವುದರ ಮುಖಾಂತರವಾಗಿ ಸ್ವಾಗತ. ಚಿತ್ತಾಪುರದಲ್ಲಿ ನಿಜಕ್ಕೂ ಇವತ್ತು RSS ಪಥ ಸಂಚಲನ ಅತ್ಯಂತ ಸಾಂಘವಾಗಿ ನಡೀತಾ ಇದೆ. ಸುತ್ತಲೂ ಕೂಡ ಪೊಲೀಸರ ಸರ್ಪಗಾವಲು, ಯಾವುದೇ ತರಹದ ಅಹಿತಕರ ಘಟನೆ ನಡೆಯದಂತೆ ಕಣ್ಗಾವಲು. ಡ್ರೋನ್ ಕ್ಯಾಮೆರಾದ ಮುಖಾಂತರವಾಗಿ RSSನ ಪರೇಡನ್ನು ವೀಕ್ಷಣೆ ಮಾಡ್ತಾ ಇರತಕ್ಕಂತಹ ಪೊಲೀಸರು ಖಾಕಿಯನ್ನ ಭೇದಿಸಿ ಯಾವುದೇ ತರಹದ ಅಹಿತಕರ ಘಟನೆ ಅಲ್ಲಿ ನಡೆಯೋ ಸಾಧ್ಯತೆಗಳಿಲ್ಲ. ಕಾರಣ, ಅಷ್ಟ ದಿಕ್ಕುಗಳಲ್ಲೂ ಕೂಡ ಖಾಕಿದಾರಿ ಪೊಲೀಸರು ಕಣ್ಗಾವಲಿನಲ್ಲಿ ಎಲ್ಲಾ ತರಹದಲ್ಲೂ ಕೂಡ ವೀಕ್ಷಣೆಗಳು ಕೂಡ ಶುರುವಾಗಿದೆ. ಒಟ್ಟಾರೆ ಪಥ ಸಂಚಲನ ಸಾಂಘವಾಗಿ ನಡೀತಾ ಇದೆ. ಜೊತೆಗೆ ಪೊಲೀಸರ ಭದ್ರ ಕೋಟೆ ಅತ್ಯಂತ ಅಭೇದ್ಯವಾಗಿ ಕಾಣ್ತಾ ಇದೆ ಚಿತ್ತಾಪುರದಲ್ಲಿ. ಮಡಿಕೇರಿಯ ಒಬ್ಬ ಯುವಕ ಕಳ್ಳತನದ ಪ್ರಕರಣದಲ್ಲಿ ಜೈಲು ಸೇರಿದ್ದ. ಜೈಲಿನಿಂದ ಬಿಡುಗಡೆಯಾಗಿ ಬಂದು ನೋಡುವಾಗ ಮನೇಲಿ ಪತ್ನಿ ಇಲ್ಲ. ಪತ್ನಿ ತವರು ಮನೆ ಸೇರಿದ್ಲು. ತವರು ಮನೆಗೆ ಹೋಗಿದ್ದ ಈತ, ಹೇಳ್ತೀವಿ, ಪತ್ನಿಗೆ ವಿಡಿಯೋ ಕಾಲ್ ಮಾಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಮಡಿಕೇರಿಯಲ್ಲಿ ನಡೆದ ಘನಘೋರ ಘಟನೆ ಇದು, ಘನಘೋರ ಘಟನೆ. ಮೂಲತಃ ಸೋಮವಾರಪೇಟೆಯ ಗಿಬ್ಬೆಟ್ಟ ನಿವಾಸಿ ಮೃತ ಕೀರ್ತನ್, 36-38 ವರ್ಷದ ಮೃತ ದುರ್ದೈವಿ. ಕಳ್ಳತನ ಪ್ರಕರಣದಲ್ಲಿ ಆತ ಜೈಲು ಸೇರಿದ್ದ. ಇತ್ತೀಚೆಗೆ ಅಷ್ಟೇ ಜೈಲಿಂದ ರಿಲೀಸ್ ಆಗಿ ಮನೆಗೆ ಬಂದಿದ್ದ. ಬಂದು ನೋಡುತ್ತಾನೆ, ಹೆಂಡತಿ ಇಲ್ಲ. ಗಂಡನ ಜೈಲುವಾಸದಿಂದ ಬೇಸತ್ತು ಹೆಂಡತಿ ತವರು ಮನೆ ಸೇರಿದ್ದಳು. ಅಲ್ಲಿಗೆ ಓಡೋದ, ಬಾಮ್ಮ ಮನೆಗೆ ಸಂಸಾರ ಮಾಡೋಣ ಅಂತ. ಹೆಂಡತಿ ಬರೋದಕ್ಕೂ ಒಪ್ಪಲಿಲ್ಲ. ಬೇಸರಗೊಂಡು ಪತ್ನಿಗೆ ಲೈವ್ ವಿಡಿಯೋ ಕಾಲ್ ಮಾಡ್ತಾನೆ. ಪಕ್ಕದಲ್ಲೇ ಇದ್ದ ಮರಕ್ಕೆ ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಮಡಿಕೇರಿಯಲ್ಲಿ ನಡೆದಿರ್ತಕ್ಕಂಥ ಘನಘೋರ ದೃಶ್ಯ ಆಯ್ತು. ನಿಜಕ್ಕೂ ಕೂಡ ಸೋಮವಾರಪೇಟೆಯ ವ್ಯಕ್ತಿಯಾಗಿದ್ದಂತೆ ಆತ. ಮದುವೆಯಾಗಿ ಒಂದು 5-6 ವರ್ಷ ಕಳೆದಿತ್ತೇನೋ. ಕಳ್ಳತನದ ಪ್ರಕರಣದಲ್ಲಿ ಗಂಡ ಜೈಲು ಸೇರೋದು ಅಂದ್ರೆ ಹೆಂಡತಿ ನೀರಿಗೆ ಹೋಗ್ಬೇಕಾದ್ರೂ ಊರವರು ನಿನ್ ಗಂಡ ಜೈಲಿಗೆ ಹೋದ್ನ ಜೈಲಿಗೆ ಹೋದ್ನ, ನಮ್ಮ ಸಮಾಜನೇ ಹಂಗೆ. ನಿನ್ ಗಂಡ ಜೈಲಿಗೆ ಹೋದ್ನ ಅಂತ ನೀರ್ ತಗೊಂಡು ಬರಕ್ ಹೋದ್ರು ಅಲ್ಲಿ ಪೈಪ್ ಹತ್ರನೂ ಅದೇ ಮಾತು, ಬಟ್ಟೆ ಒಗಿಬೇಕಾದ್ರೂ ಅದೇ ಮಾತು. ಹೀಗೆ ಆಕೆಯನ್ನ ಮನಸ್ಸನ್ನ ನೋವಿಸ್ತಾ ಇದ್ರಂತೆ ಜನ. ಬೇಸತ್ತಿದ್ಲು, ಗಂಡನ ಮನೆ ಬಿಟ್ಟು ತವ್ರ ಮನೆ ಸೇರಿದ್ಲು. ಗಂಡ ಇತ್ತೀಚೆಗೆ ಜಾಮೀನ್ ಮುಖಾಂತರವಾಗಿ ಹೊರಬಂದ. ಹೆಂಡತಿ ಮನೆಗೆ ಹೋಗಿ ಬಾ ಮನೆಗೆ ಹೋಗೋಣ ಸಂಸಾರ ಮಾಡೋಣ ಅಂದ. ಹೆಂಡತಿ ಒಲ್ಲೆ ಅಂದ್ಲು. ಅದಕ್ಕೆ ಬೇಜಾರಾಗಿ ಸೀದಾ ಮರಕ್ಕೆ ನೇಣು ಬಿಗಿದು ಆತ್ಮಹತ್ಯೆ. ನಿಜಕ್ಕೂ ದುರಂತ. ಹೆಂಡತಿಯನ್ನ ಮನವೊಲಿಸುವಂತಹ ನಾನಾ ತಂತ್ರಗಳಿರ್ತಾವೆ, ನಾನಾ ತಂತ್ರಗಳು. ಹೆಣ್ಣನ್ನೋದೇ ಹಾಗೆ, ಹಠಕ್ಕೆ ಬಿದ್ರೆ ಆಕೆಯನ್ನ ನಾವೇನಾದ್ರೂ ಬೆಂಡ್ ಮಾಡೋಣ ಅಂತ ಹೊರಟ್ರೆ ಕಟ್ಟಾಗ್ಬಿಡ್ತಾವೆ. ಅದನ್ನ ಸಮಜಾಯಿಷಿ ನೀಡಬೇಕು, ಹೆಣ್ಣನ್ನ ಅರಿಯೋ ಪ್ರಯತ್ನ ಮಾಡಬೇಕು, ಹೆಣ್ಣಿನ ಮನಸ್ಸನ್ನ ಗೆಲ್ಲುವಂತಹ ಪ್ರಯತ್ನ ಕಿಳಿಬೇಕು ಗಂಡಸಾದವನು. ಇವತ್ತಲ್ಲ ನಾಳೆ ಸಮಾಧಾನ ಪಟ್ಟು ಗಂಡನ ಮನೆಗೂ ಬಂದ್ರೂ ಬಂದ್ಯಾಳು. ಸಾವಧಾನ ಇಲ್ಲದೆ ವ್ಯವಧಾನವನ್ನ ಕಳ್ಕೊಂಡು ವಿಪರೀತವಾದಂತಹ ನಿರ್ಧಾರ ಅಲ್ವಾ ಜೀವ ಕಳ್ಕೊಳ್ಳೋದು. ಜೀವ ಕಳೆದುಕೊಳ್ಳುವುದು ವಿಪರೀತವಾದಂತಹ ನಿರ್ಧಾರ, ಧರ್ಮದ್ರೋಹ ಅದು, ಕಾನೂನು ದ್ರೋಹ, ಎಲ್ಲ ದ್ರೋಹ. ಯಾವ ಧರ್ಮವೂ ಕೂಡ ಆತ್ಮಹತ್ಯೆ ಪ್ರೇರಣೆ ಮಾಡಿಲ್ಲ. ಹಾಗಾಗಿ 3-4 ಬಾರಿ ಹಿಂದೆಯೂ ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ನಂತೆ. ಇವತ್ತು ಕೂಡ ಹಂಗೆ ಹೆದರಿಸ್ತಿದ್ದಾನೋ ಏನೋ ಅಂತ ಹೇಳಿ ಹೆಂಡತಿ ಅನ್ಕೊಂಡಿರ್ತಾಳೆ. ಲೈವ್ ಅಲ್ಲಿದ್ದಾನೆ ವಿಡಿಯೋ ಕಾಲ್ನಲ್ಲಿ. ನೋಡ್ತಿದ್ದ ಹಾಗೆ ಕುಣಿಕೆಗೆ ಕೊರಳನ್ನು ಒಡ್ಡೆ ಬಿಟ್ಟ, ಆತ್ಮಹತ್ಯೆ ಮಾಡ್ಕೊಂಡ. ಮೂಲತಃ ಮಡಿಕೇರಿ ಮೂಲತಃ ಸೋಮವಾರಪೇಟೆಯ ಗಬ್ಬೆಟ್ಟ ಎನ್ನುವಂತಹ ಪ್ರದೇಶದವನು. ಯಾವುದೋ ದುರ್ಮುಹೂರ್ತದಲ್ಲಿ ಜೈಲು ಸೇರಿದ್ದ, ಅದಾದ್ಮೇಲೆ ಬಿಡುಗಡೆಯಾದ. ಬಿಡುಗಡೆ ಆಗಿ ಬಂದು ಹೆಂಡತಿ ಮನೇಲಿ ಇಲ್ದಲೇ ಇದ್ದಾಗ ತವರು ಮನೆಗೆ ಹೋಗಿ ಹೆಂಡತಿನ ಕರೆಯೋ ಪ್ರಯತ್ನ ಪಟ್ಟ. ಹೆಂಡತಿ ಒಲ್ಲೆ ಅಂದಿದ್ದಕ್ಕೆ ಬೇಸರ ಪಟ್ಟು ಕುಣಿಕೆಗೆ ತಲೆಯನ್ನ ಒಡ್ಡಿದ. ಇದು ನಡೆದಿರೋದು ಮಡಿಕೇರಿಯಲ್ಲಿ. ಸೊ ಈಗ ಆಕ್ರಂದನವೂ ಕೂಡ ಮುಗಿಲು ಮುಟ್ಟಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೂ ಕೂಡ ದಾಖಲಾಗಿದೆ. ಒಟ್ಟಾರೆ ಗಂಡನನ್ನ ಕಳೆದುಕೊಂಡಂತ ಹೆಂಡತಿ ಆಕ್ರಂದನ ಮುಗಿಲು ಮುಟ್ಟಿದೆ. ರಸ್ತೆ ಬದಿಯಲ್ಲಿ ಮೋಮೋಸ್ ಮಾಡುವ ಅಥವಾ ಮಾರುವ ಯುವಕರನ್ನ ನೀವು ಗಮನಿಸಿರ್ತೀವಿ. ಸ್ಟ್ರೀಟ್ ಫುಡ್ಗಳಲ್ಲಿ ಎಷ್ಟು ಲಾಭ ಪಡೆಯೋದಕ್ಕೆ ಸಾಧ್ಯ ಅಂತ ನಾವೇ ಯೋಚನೆ ಮಾಡ್ಕೊಂಡು ಅಂಗಡಿ ನೋಡ್ಕೊಂಡು ಹಂಗೆ ನಡ್ಕೊಂಡು ಹೋಗಿರ್ತೀವಿ. ಆದ್ರೆ ಇಲ್ಲೊಬ್ಬ ಯುವಕ ನೋಡಿ, ಮೋಮೋಸ್ ಮಾರಾಟದಿಂದ ದಿನಕ್ಕೆ 1 ಲಕ್ಷ ಲಾಭವನ್ನ ಪಡೆದುಕೊಂಡಿದ್ದಾನೆ.
ಮೋಮೋ ಅಂತ ಕರೀತಾರೆ, ಮೋಮೋಸ್ ಅಂತ ಕರೀತಾರೆ. ಇನ್ಸ್ಟಾದಲ್ಲಿ ವೈರಲ್ ಆಯಿತು ಲಾಭದಾಯಕ ಬಿಸ್ನೆಸ್ ಟ್ರಿಕ್ಸ್. ರಸ್ತೆ ಬದಿಯಲ್ಲಿ ನಿಂತು ಮೋಮೋ ಮಾರಾಟ, ಲಕ್ಷ ಲಕ್ಷ ಲಾಭ. ಹಂಗಂತ ಸಾಲ ಸೂಲ ಮಾಡ್ಕೊಂಡು ನೀವು ಹೊರಟ್ಗಿಟ್ಟಿರ. ಕಂಟೆಂಟ್ ಕ್ರಿಯೇಟರ್ ಹಂಚಿಕೊಂಡ ವಿಡಿಯೋ ಈಗ ಭಾರಿ ವೈರಲ್ ಆಗಿದೆ. IT company ಉದ್ಯೋಗಿಗಳಿಗಿಂತಲೂ ಸಂಪಾದನೆ ಸಂಪಾದನೆ. ಪೆರೇರಾ ಎಂಬ ಯುವಕನ ವಿಡಿಯೋ ಸಂಚಲನ ಮೂಡಿಸಿದೆ. ಸಂಚಲನ. ಮೋಮೋಸ್ ಮಾರಾಟದಿಂದ ದಿನಕ್ಕೆ 1 ಲಕ್ಷ ಲಾಭ. ಇನ್ಸ್ಟಾದಲ್ಲಿ ವೈರಲ್ ಆಯಿತು ಲಾಭದಾಯಕ ವ್ಯವಹಾರ ಅಥವಾ ಬಿಸ್ನೆಸ್. ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ಮೋಮೋ ಮಾರಾಟ, ಲಕ್ಷ ಲಕ್ಷ ಲಾಭ. ಆತ ಕಂಟೆಂಟ್ ಕ್ರಿಯೇಟರು. ಸಾಕಷ್ಟು ವಿಡಿಯೋ ಮಾಡಿದ್ದ, ಮಾರಾಟದ ವಿಡಿಯೋ. ಅದಷ್ಟರ ಮಟ್ಟಿಗೆ ಕ್ಲಿಕ್ ಆಗಿರಲಿಲ್ಲ. ಮೋಮೋ ಮಾರೋ ಹುಡುಗನ್ ವಿಡಿಯೋ ಏನ್ ನೋಡೋದು ಅಂತ ಹೇಳಿ ಒಂದಷ್ಟು ಜನ ನೆಗ್ಲೆಕ್ಟ್ ಮಾಡಿದ್ರೇನೋ. ಆದ್ರೆ ಒಂದು ದಿನ ಇಡೀ ಆತನ ವ್ಯವಹಾರದ ಕಂಪ್ಲೀಟ್ ವಿಡಿಯೋನ ಚಿತ್ರೀಕರಣ ನೋಡಿ, ಆ ವಿಡಿಯೋ ನೋಡ್ತಾ ಇದ್ರ ಆತನೇ ದಿನ ಆತ ಅಂಗಡಿ ಓಪನ್ ಮಾಡಿದ ನಂತರ ಬಂದ್ ಮಾಡೋವರೆಗೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದ. ನೋಡಿ, ಇವತ್ತು ನನ್ನ ಬಿಸ್ನೆಸ್ನ ನಿಮಗೆ ತೋರಿಸ್ತೀನಿ ಅಂತ ಹಂತ ಹಂತವಾಗಿ ಆತ ಲಾಭನ ಪಡೆದುಕೊಳ್ಳುವಂತಹ ವಿಡಿಯೋದಲ್ಲಿ ನೀವು ಗಮನಿಸಬಹುದು. ಏನು ಗಂಟೆಗೊಂದಷ್ಟು ಜನ ಬಂದು ಮೋಮೋ ತಿನ್ಕೊಂಡು ಹೋಗೋದು, ಗಂಟೆಗೊಂದೊಂದಷ್ಟು ಜನ. ಕೊಟ್ಟು ಕೊಟ್ಟು ಅವನಿಗೂ ಸಾಕಾಗ್ಲಿಲ್ಲ, ತಿಂದವರಿಗೂ ಸಾಕಾಗ್ಲಿಲ್ಲ. ಕೊಡ್ತಾ ಹೋದ ತಿಂತಾ ಹೋದ್ರು, ಕೊಡ್ತಾ ಹೋದ ತಿಂತಾ ಹೋದ್ರು. ಗಲ್ಲನು ಕೂಡ ತುಂಬ್ತಾ ಹೋಯ್ತು, ಲಕ್ಷ ಲಾಭ. ಯಾವ ವ್ಯಾಪಾರವನ್ನು ಕೂಡ ನಿರ್ಲಕ್ಷ್ಯ ಮಾಡಬಾರ್ದು ಅನ್ನೋದಕ್ಕೆ ಇದೊಂದು ನಿದರ್ಶನ ಆಯಿತು. ಅಯ್ಯೋ, ಒಂದು ತಪ್ಪಲೆ ಹಿಡ್ಕೊಂಡು ಮೋಮೋ ಮಾರ್ತಾನ, ಅವನು ಎಷ್ಟು ಸಂಪಾದನೆ ಮಾಡ್ತಾನೋ ಏನೋ ಅಂತ ಹೇಳಿ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಅದರಲ್ಲಿ ಸಿಗೋ ಲಾಭಗಳು ಆ ಫಲಿತಾಂಶ ಬಂದಾಗಲೇ ಗೊತ್ತಾಗೋದು. ಸೊ ಹಾಗೆ ಮೋಮೋ ಮಾರಾಟ ಮಾಡುವಂತಹ ಯುವಕರಿಗೆ ಒಂದು ಪ್ರೇರಣೆಯನ್ನ ತುಂಬಿಕೊಟ್ಟ, ಜೊತೆಗೆ ಅವ್ರಿಗೊಂದು ಶಕ್ತಿ ತುಂಬಿಕೊಟ್ಟ. ಯಾರನ್ನು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬಾರದು. ಮೋಮೋಸ್ ಮಾರಾಟದಿಂದ ದಿನಕ್ಕೊಂದು ಲಕ್ಷ ಲಾಭ, ಇನ್ಸ್ಟಾದಲ್ಲಿ ವೈರಲ್ ಆಗಿದೆ ಲಾಭದಾಯಕ. ರಸ್ತೆ ಬದಿಯಲ್ಲಿ ನಿಂತು ಮೋಮೋ ಮಾರಾಟ, ಲಕ್ಷ ಲಕ್ಷ ಲಾಭ ಬಂದಿದೆ. ಕಂಟೆಂಟ್ ಕ್ರಿಯೇಟರ್ ಹಂಚಿಕೊಂಡ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದ್ದು, IT ಕಂಪನಿಗಳಿಗಿಂತಲೂ ಕೂಡ ಒಳ್ಳೆಯ ಸಂಪಾದನೆ ಅಂತ ಹೇಳಿ ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ. ಪೆರೇರಾ ಎಂಬ ಯುವಕನ ವಿಡಿಯೋ ಸಂಚಲನವನ್ನ ಮೂಡಿಸಿದೆ. ರಸ್ತೆ ಬದಿ ಆದ್ರೇನು ಸಂಪಾದನೆ 5 ಸ್ಟಾರ್ಗಿಂತಲೂ ಜಾಸ್ತಿ ಆಗಿದೆ ಅಂತ ಹೇಳಿ ಜನ ಮಾತನಾಡುವ ಸ್ಥಿತಿಗೆ ಬಂದು ತಲುಪಿದೆ. ಒಬ್ಬ ಕಂಟೆಂಟ್ ಕ್ರಿಯೇಟರ್, ಆತನ ವಿಡಿಯೋ ಈಗ ಸಖತ್ ವೈರಲ್ ಆಗಿದೆ. IT company ಉದ್ಯೋಗಿಗಳಿಗಿಂತಲೂ ಕೂಡ ಹೆಚ್ಚಿನ ಸಂಪಾದನೆ ಆತ ಮಾಡ್ತಿದ್ದ ಸಂಪಾದನೆ. ಪೆರೇರಾ ಎಂಬ ಯುವಕನ ವಿಡಿಯೋ ಸಂಚಲನ ಮೂಡಿಸಿದೆ. ಯುವಕನ ವಿಡಿಯೋ ಸಂಚಲನ ಮೂಡಿಸಿದೆ. ಯಾವ ವ್ಯಾಪಾರವನ್ನು ಕೂಡ ನಿರ್ಲಕ್ಷ್ಯ ಮಾಡಬಾರದು ಅನ್ನುವುದಕ್ಕೂ ಒಂದು ಉದಾಹರಣೆ ಇದು. ಕೆಲ ಯುವ ಪಡೆ ಏನೋ ವ್ಯವಹಾರ ಮಾಡೋದಕ್ಕೆ ಹೋಗ್ತಾರೆ, ಕೊನೆಗದು ನಷ್ಟ ಆಗಿ ಮತ್ತಿನ್ನೇನೋ ಆಗಿ. ಆದರೆ ಇದು ಬಂಡವಾಳವೂ ಕಡಿಮೆ, ಲಾಭ ಹೆಚ್ಚು ಅನ್ನುವುದಾದರೆ ನಿಜಕ್ಕೂ ಆ ಯುವಕನ ಟ್ಯಾಲೆಂಟಿಗೆ ನಾವು ನಮಿಸಲೇಬೇಕು. ಒಟ್ಟಾರೆ ಆ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಸಂಚಲನವನ್ನು ಮೂಡಿಸಿದೆ. ಈಗ ಬ್ರೇಕ್ ಬಳಿಕ ಸುದ್ದಿ ಮತ್ತೆ ಮುಂದುವರಿಯುತ್ತೆ.